Camera theft from Someshwara. Camera bag ಕದ್ದು ಕಳ್ಳ ಎಸ್ಕೇಪ್ ಆಗಿರುವಂತಹ ಘಟನೆ ದಾಬಸ್ಪೇಟೆಯ ಸೋಮೇಶ್ವರ ಇಡ್ಲಿ ಹೋಟೆಲ್ನಲ್ಲಿ ನಡೆದಿದೆ. ಹೋಟೆಲ್ನಲ್ಲಿ ತಿಂದು ಹೋದ, ಕೊಂಡು ಹೋದ ಘಟನೆ ನಡೆದಿದೆ. ಊಟ ಮಾಡಲು ಹೋಟೆಲ್ಗೆ ತೆರಳಿದ್ದಂತಹ ಫೋಟೋಗ್ರಾಫರ್ನ ಕ್ಯಾಮೆರಾ ಸಹಿತ ಬ್ಯಾಗನ್ನ ಕಳ್ಳ ಕಳ್ತನ ಮಾಡಿದ್ದಾನೆ. ನೋಡ ನೋಡುತ್ತಲೇ ಲಕ್ಷಾಂತರ ಮೌಲ್ಯದ ಕ್ಯಾಮೆರಾ ಬ್ಯಾಗ್ ಅನ್ನ ಕಳ್ಳ ಎಗರಿಸಿದ್ದಾನೆ. ಊಟ ಮಾಡಿ ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದ ಸ್ಟೋರಿ ಇದು. ವೇದಮೂರ್ತಿ ಎಂಬುವರ ಕ್ಯಾಮೆರಾವನ್ನ ಕಳ್ಳತನ ಮಾಡಲಾಗಿದೆ. ಕಳ್ಳತನದ ದೃಶ್ಯ ಹೋಟೆಲ್ನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಡಾಬಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ಕೂಡ ದಾಖಲಾಗಿದೆ.